ಚಿನ್ನದಂಥ ಚಂದಾದಾರರಿಗೆ, ವಿಶೇಷವಾದ ವೀಕ್ಷಕರಿಗೆ ರಾ ಪ್ರವೀಣ್ ರವರ ಮಗನಾದ ತನಿಷ್ಕ್ ಪ್ರವೀಣ್ ಕಡೆಯಿಂದ ನಮಸ್ಕಾರಗಳು. ವೀಕ್ಷಕರೇ, ಇಪ್ಪತ್ತೊಂಬತ್ತನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ನನಗೆ ಬೆಳಗಿನ ಜಾವ ಐದು ಮೂವತ್ತಕ್ಕೆ ಒಂದು ಕರೆ ಬರುತ್ತೆ. ಈ ಥರ ನಿಮ್ಮ ತಂದೆಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ, ದಯವಿಟ್ಟು ಹಾಸ್ಪಿಟ್ಲ್ ಹತ್ರ ಬನ್ನಿ, I C U ಹತ್ರ ಬನ್ನಿ ಅಂತ. ಈ ಘಟನೆನ ಇವಾಗ ನಾನು ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನೋ ಗಟ್ಟಿ ಮನಸ್ಸು ಏನಿದೆಯೋ ಅದು ನಮ್ಮ ತಂದೆಯಿಂದನೇ ನನಗೆ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಣ್ಣದಾಗಿ ನಮ್ಮ ತಂದೆಗೆ ಒಂದು ಜ್ವರ ಅಂತ ಕಾಣಿಸ್ಕೊಂಡಿದ್ದಿದ್ದು. ಸುಮಾರು ಒಂದು ನವಂಬರ್ ಹತ್ತನೇ ತಾರೀಕು ಹಂಗೆ ಜ್ವರ ಶುರು ಆಗಿದ್ದು. ಒಂದು ವಾರ ಡಾಕ್ಟ್ರ್ ಹತ್ರ ಹೋಗಿ ಚೆಕಪ್ ಅಂತ ಹೋಗಿ ತೋರಿಸಿದಾಗ ವೈರಲ್ ಇನ್ ಫೀವರ್ ಆಗಿದೆ, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ಅಂತಂದರು. ಒಂದು ವಾರ ವೈರಲ್ ಫೀವರ್ ಆಯ್ತಲ್ಲ ಸರಿ ಅಂದ್ಬಿಟ್ಟು ಮಾತ್ರೆ ಗೀತ್ರೆ ಎಲ್ಲ ಕೊಟ್ಟು ಒಂದು ವಾರ ಆದಮೇಲೆ ಎರಡು ದಿವಸ ಚೆನ್ನಾಗೂ ಇದ್ದರು. ರೆಡಿ ಆದ್ರಲ್ಲ ಅಂತ ನನ್ನ ಹತ್ರನೇ ಅಂದರು, ನೋಡೋ ಈ ಥರ ರೆಡಿ ಆದೆ ನಾನು, ಖುಷಿ ಆಯಿತು, ಹೋಗ್ಬೋದು ಇವಾಗ ವೀಕ್ಷಕರ ಮುಂದೆ ನಾನು ಅಂತನೂ ಅಂದರು. ಸರಿ ಆಯ್ತಲ್ಲ ಅಂತಂದ್ಬಿಟ್ಟು ಇನ್ನೆರಡು ದಿವಸ ದೀಪಾವಳಿ ಟೈಮು ಸಂದರ್ಭದಲ್ಲಿ ನೈಟ್ ಹೊತ್ತು ಸ್ವಲ್ಪ ಏರುಪೇರು ಜ್ವರ ಬರೋದು, ಬೆಳಗಿನ ಜಾವ ಅಷ್ಟ್ರಲ್ಲಿ ಜ್ವರ ಕಮ್ಮಿ ಆಗೋದು, ಆ ಥರ ಎರಡು ದಿವಸ ಆಯಿತು. ಮತ್ತೆ ಕರ್ಕೊಂಡೋಗಿ ಡಾಕ್ಟರ್ ಹತ್ರ ಕೇಳಿದೆ, ಏನಾಯಿತು ಸರ್ ಈ ಥರ ಆಗ್ತಾದೆ ನೋಡಿ ಸ್ವಲ್ಪ ಅಂತಂದಾಗ ಡಾಕ್ಟ್ರು ಸರಿಯಪ್ಪ ಬ್ಲಡ್ ಟೆಸ್ಟ್ ಮಾಡಿಸಿ ಒಂದ್ಸರಿ ಅಂತ ಬ್ಲಡ್ ಟೆಸ್ಟು ಮಾಡಿಸಿದ್ವಿ. ಬ್ಲಡ್ ಟೆಸ್ಟಲ್ಲೂ ಎಲ್ಲ ರಿಪೋರ್ಟ್ ನಾರ್ಮಲ್ ಬಂತು. ಸರಿ ಇನ್ನೊಂದು ಸರಿ ಕೆಮ್ಮಿತ್ತು ತುಂಬ ನಮ್ಮ ತಂದೆಗೆ ಅಂತ ಇದನ್ನು ಮಾಡಿಸಿ ಚೆಸ್ಟ್ ಎಕ್ಸ್ರೇ ಮಾಡಿಸಿ ಚೆಸ್ಟ್ ಎಕ್ಸ್ರೇ ಮಾಡಿಸಿದಾಗ ಗೊತ್ತಾಯಿತು ಲಂಗ್ಸಲ್ಲಿ ಸ್ವಲ್ಪ ನೀರು ತುಂಬಿದೆ ಅನ್ನೋದು. ಮಾರನೇ ದಿವಸನೇ ತಕ್ಷಣ ನಾನು ಕರ್ಕೊಂಡೋಗಿ ಅಡ್ಮಿಟ್ ಮಾಡಿಸ್ದೆ ಹಾಸ್ಪಿಟ್ಲಿಗೆ. I C ಯುಗೆ ಡೈರೆಕ್ಟ್ ಶಿಫ್ಟ್ ಮಾಡಿದ್ರು. ಇಮಿಡಿಯೇಟ್ ಅಡ್ಮಿಟ್ ಆಗಿ I C ಯುಗೆ ಶಿಫ್ಟ್ ಆಗಿ ಡಾಕ್ಟರ್ಸ್ ಹೇಳಿದ್ರು, ಈ ಥರ ನೈಂಟಿ ಪರ್ಸೆಂಟ್ ಲಂಗ್ಸು ಸುಮಾರು ಇನ್ಫೆಕ್ಷನ್ ಆಗಿದೆಯಪ್ಪ, ತುಂಬ ಅವ್ರಿಗೆ ಅಂದರೆ ಬೇರೆ ಆರ್ಗನ್ಸ್ ಇರುತ್ತಲ್ಲ, ಲಿವರು, ಕಿಡ್ನಿ, ಅದಕ್ಕೂ ಎಫೆಕ್ಟ್ ಆಗೋ ಚಾನ್ಸಸ್ ತುಂಬ ಇದೆ. ಅದೊಂದು ಪ್ರತಿಫಲಾಂಶ ಬಂದು ನನಗೆ ಅದು ಸಾವು ಅಂತನೂ ಸಹ ನನ್ನ ಹತ್ರ ಸಹಿ ಎಲ್ಲ ಹಾಕ್ಸ್ಕೊಂಡು ನನಗೆ ತುಂಬ ಆತಂಕ ಇತ್ತು. ಅಂದರೆ ಅವ್ರದ್ದು ಸಿಚುವೇಶನ್ನೇ ತುಂಬ ಗಂಭೀರವಾಗಿ ಆಗೋಗಿತ್ತು. ಸೊ ಹಿಂಗೆ ಒಂದು ಹದಿನೈದು ದಿವಸ I C ಯುಲಿದ್ದರು. ಅವ್ರದ್ದು ದೇಹದ ಏನಂದರೆ ಮತ್ತೆ ಅವರು ಫೈಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ಇದೇನಾಗಿತ್ತು ಇನ್ಫೆಕ್ಷನ್ನು ನೈಂಟಿ ಪರ್ಸೆಂಟ್ ಆ ಜಾಸ್ತಿ ಆಗೋದ್ರಿಂದ ಫೈಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ನಮ್ಮ ತಂದೆ ನನ್ನ ಮುಂದೆ ಯಾವತ್ತೂ ತೋರಿಸ್ಕೊಂಡವ್ರಲ್ಲ, ಅನಾರೋಗ್ಯ, ಈ ಥರ ಕೆಮ್ಮು ನೆಗಡಿನೋ ಅಂತ ಏನೋ ಈ ಥರ ಅನಾರೋಗ್ಯದ ಸ್ಥಿತಿ ಏನೂ ಆಗಿರಲಿಲ್ಲ. ದಿಢೀರಂತ ಒಂದು ನವೆಂಬರ್ ಹತ್ತನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಬರೋಷ್ಟೊತ್ತಿಗೆ ಒಂದು ಹದಿನೈದು ದಿವಸದಲ್ಲಿ ಈ ಥರ ಜ್ವರ, ಮನೆಯಿಂದ ಹಾಸ್ಪಿಟ್ಲಿಗೆ ಹೋಗಿ ಒಂದು ಹದಿನೈದು ದಿವಸ I C U. ದಿಢೀರ ನನಗೆ ಈ ಥರ ಸುದ್ದಿ ನನಗೆ ನಿಮ್ಮ ಹತ್ರ ಹಿಂಗೆ ಹೇಳಬೇಕು, ಈ ಸಂದರ್ಭ ಬಂತು ಅನ್ನೋದು ನನಗೇನೆ ಇವತ್ತಿಗೂ ಈ ಕ್ಷಣದಲ್ಲಿ ಇಲ್ಲಿ ಕೂತ್ಕೊಂಡು ನನ್ನ ಕೈಯಲ್ಲಿ ಯೋಚನೆನೂ ಮಾಡೋಕ್ಕಾಗ್ತಾ ಇಲ್ಲ, ಏನು ಈ ಥರ ಪರಿಸ್ಥಿತಿ ಬರುತ್ತಾ ನನಗೆ ಅಂತ. ಸೊ ಹಿಂಗೆಲ್ಲ ಆಗಿ ಡಾಕ್ಟರ್ ಕಡೆಯದಾಗಿ ಎರಡು ದಿವಸ ಲಾಸ್ಟ್ಗೆ ಸೀರಿಯಸ್ ವೆಂಟಿಲೇಷನ್ಗೆ ಹಾಕ್ಬೇಕಾಗುತ್ತೆ ನಿಮ್ಮ ತಂದೆನ ಅಂತಂದಾಗ, ಸರಿ ಇನ್ನೇನೂ ಇಲ್ಲ ನನ್ನ ಕೈಯಲ್ಲಿ ಉಳಿಸ್ಕೋಬೇಕು ಬೇಕು ಅನ್ನೋ ಇದರಲ್ಲಿ ಒನ್ ಪರ್ಸೆಂಟ್ ಚಾನ್ಸ್ ಅಂದಾಗ ಸೀರಿಯಸ್ ವೆಂಟಿಲೇಷನ್ಗೆ ಹಾಕಿದಾಗ ಎರಡು ದಿವಸ ನಮ್ಮ ತಂದೆ ತುಂಬ ಹಾಸಿಗೆ ಮೇಲೆ ಹೋರಾಡಿದ್ರು. ಹೋರಾಡಿ ಕಡೆಯದಾಗಿ ಬೆಳಗಿನ ಜಾವ ಐದೂವರೆ ಹಂಗೆ ನನಗೆ ಕಾಲ್ ಬರುತ್ತೆ ಫಸ್ಟು, ನಿಮ್ಮ ತಂದೆಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆಯಪ್ಪ, ಈ ಥರ ನಾವು ರಿವೈವ್ ಮಾಡ್ತಾಯಿದ್ದೀವಿ ಅಂತ, ನೀವು ತಕ್ಷಣ ಹೊರಟು ಬನ್ನಿ. ನಾನು I C U ಹತ್ರ ಹೋಗೋಷ್ಟೊತ್ತಿಗೆ ನಾ ಐದು ಮುಕ್ಕಾಲ ನನಗೆ ಅದೇ ಈ ಥರ ಕಾರ್ಡಿಯಾಕ್ ಅರೆಸ್ಟಿಂದ ನಿಮ್ಮ ತಂದೆಗೆ ಇದಾಗಿದೆ ಅನ್ನೋ ಒಂದು ಸುದ್ದಿ ಕೇಳ್ಪಟ್ಟೆ. ಅದರಿಂದ ನಾನು ತುಂಬ ನನಗೇನೆ ಒಂಥರ ಸಿಡ್ಲು ಬಡ್ದ ಥರ ಅಂತ ಅನ್ಸ್ಬೋದು ಮನಸ್ಸು. ಅದನ್ನ ಹೆಂಗೆ ದುಃಖ ನಾನು ಒಳಗೆ ನುಂಗಬೇಕು ಅಂತ ಗೊತ್ತಿರಲಿಲ್ಲ, ನಿಮ್ಮ ಮುಂದೆ ಬಂದು ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ. ನಮ್ಮ ತಂದೆ ನಾನು ಈ ಚಾನಲ್ನ ಶುರು ಮಾಡಿ ಏಳು ವರ್ಷ ಆಯಿತು. ಮೊದಲನೇ ವಿಡಿಯೋ ರಾಜ್ಕುಮಾರ್ದು, ನಾನು ನಮ್ಮ ತಂದೆ ನಮ್ಮ ನನ್ನ ಗಾಡಿ ವಾಹನದಿಂದ ಕೂತ್ಕೊಂಡು ನಮ್ಮ ತಂದೆನೇ ಅವಾಗ ಶುರು ಮಾಡಿದಾಗ ನಮ್ಮ ಹತ್ರ ಒಂದು ಸಣ್ಣ ಮೊಬೈಲಿಂದ ಶುರು ಮಾಡಿದ್ದು ನಾವು. ಒಂದು ಸಣ್ಣ ಮೊಬೈಲಲ್ಲಿ ಅವ್ರ ಜರ್ನಿ ತುಂಬ ದೊಡ್ಡದಿದೆ, ಅದನ್ನು ನಾನು ಇನ್ನೊಂದು ವಿಡಿಯೋಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾವು ಈ RA NEWSನ ಹೇಗೆ ನಾವು ನಾನು ನಮ್ಮ ತಂದೆ ಬಂದು ಸಣ್ಣ ವಿಡಿಯೋ ಮಾಡಿ ಮೊಬೈಲಿಂದ ಮೊಬೈಲಿಂದ ಒಂದು ಕ್ಯಾಮ್ರಾಗೆ ಬಂದು ಅದನ್ನೆಲ್ಲ ಇನ್ನೊಂದು ವಿಡಿಯೋಲಿ ತಿಳಿಸ್ತೀನಿ. ಬಟ್ ಫಸ್ಟ್ ವಿಡಿಯೋ ನಾನೇನು ಶೂಟ್ ಮಾಡಿದ್ದೆ, ಕಡೆ ವಿಡಿಯೋಗೆ ಈ ಲಾಸ್ಟು ಕೋಳಿ ರಾಜೇಶ್ ಅವ್ರದ್ದು ನಾಲ್ಕನೇ ಭಾಗ ಇದೆಯಲ್ಲ, ಅವತ್ತಿಗೂ ನಾನೇ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡು ಶೂಟ್ ಮಾಡಿದ್ದು, ಕುತ್ಕೊಂಡು ಶೂಟ್ ಮಾಡಿದ್ದೆಲ್ಲ. ನನಗೆ ಈ ಥರ ಪರಿಸ್ಥಿತಿ ಕ್ಯಾಮ್ರಾ ಮುಂದೆ ಬಂದು ಇದನ್ನ ಹೇಳ್ಕೋಬೇಕಾ ಅನ್ನೋದು ತುಂಬ ಕಷ್ಟಕರ ಸಂಗತಿ ವೀಕ್ಷಕರೇ. ಬಟ್ ಆದ್ರೂ ನಿಮ್ಗೆ ಈ ವೀಕ್ಷ ಈ ವಿಷಯ ನಿಮ್ಗೆ ತಿಳಿಸ್ಲಿಲ್ಲ ಅನ್ನೋದು ನನ್ಗೆ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದನ್ನು ತುಂಬ ಕಷ್ಟಕರ ಸಂಗತಿ. ಎರಡೂ ಥರ ಒಂಥರ ಗೊಂದ ಗೊಂದಲದಲ್ಲಿ ಈ ಕಡೆ ಮುಂದೇನು ಹಿಂದೇನು ಅನ್ನೋ ಥರದ್ರಲ್ಲಿ ನನ್ನ ಮನಸ್ಸೇ ಒಂಥರ ತುಂಬ ಇದಾಗಿ ಒಂಥರ ನಾನು ತುಂಬ ಗೊಂದಲದಲ್ಲಿ, ದುಃಖದಲ್ಲಿ, ಕೋಪದಲ್ಲಿ, ಎಲ್ಲ ಥರದ್ರಲ್ಲೂ ಭಾವನೆಗಳು ನಿಮ್ಗೆ ಗೊತ್ತಿರುತ್ತೆ. ಸದಾ ಯಾರು ತಂದೆ ಕಳ್ಕೊಂಡಿರ್ತಾರೋ ಅವ್ರಿಗೆ ಹೇಗಾಗುತ್ತೆ ಅನ್ನೋದು ಅವ್ರ ಭಾವನೆಗಳು. ಸೊ ನನ್ನಿಂದ ಏನಾರ ನಿಮಗೆ ಈ ವಿಷಯ ಮುಟ್ಸೋದು ಸ್ವಲ್ಪ ತಡವಾಗಿ ಆಗಿದ್ದಿದ್ರೆ ದಯವಿಟ್ಟು ನನ್ನ ಕಡೆಯಿಂದ ಒಂದು ಕ್ಷಮೆ ಕೇಳ್ಕೊತಾ ಇದ್ದೀನಿ. ನಾನು ಮಾತಾಡೋದ್ರಲ್ಲೂ ನಾನು ಯಾವತ್ತೂ ಕಷ್ಟ ಆಗುತ್ತೆ ನನಗೆ ಬಂದು ಮಾತಾಡೋದಕ್ಕೂ. ನಾನು ಯಾವತ್ತೂ ಈ ಥರ ಕ್ಯಾಮ್ರಾ ಮುಂದೆ ಕುತ್ಕೊಂಡು ಮಾತಾಡಿದ ವ್ಯಕ್ತಿನೇ ಅಲ್ಲ.
ಬಟ್ ಈ ವಿಷಯನ ನಿಮಗೆ ಮುಟ್ಸೋಕ್ಕೆ ನಮ್ಮ ತಂದೆ ನನ್ನಿಂದನೇ ಮುಟ್ಟಿಸ್ಬೋದು ಅನ್ನೋದು ಅವ್ರಿಗೆ ಖುಷಿಕರ ಸಂಗತಿ. ನನ್ನ ಮಗ ಮುಂದೆ ಬಂದು ನಮ್ಮ ವೀಕ್ಷಕರ ಹತ್ರ ಮಾತಾಡ್ದ ಅಂತ. ಯಾಕಂದರೆ ಯಾವತ್ತೂ ಹಿಂದೆ ಕೆಲಸ ಮಾಡ್ದವ್ನು ನಾನು, ಸುಮಾರು ಕಡೆ ನಿಮ್ಮ ಹತ್ರ ಹೇಳ್ಕೊಂಡಿರ್ಬೋದು ಕೆಲವೊಂದು ವಿಡಿಯೋಗಳಲ್ಲಿ ಅವರಲ್ಲಿ. ಸೊ ಕಡೆಯದಾಗಿ ಏನಂದರೆ ವೀಕ್ಷಕರೇ, ಈ ವಿಷಯ ನಿಮಗೆ ಮುಟ್ಸೋಕ್ಕೆ ಅಂತ ಈ ವಿಡಿಯೋನ ಮಾಡಿದೆ ಕಷ್ಟಪಟ್ಟು, ಅಂದರೆ ಮನಸ್ಸಲ್ಲಿ ಮನ್ಸು ಗಟ್ಟಿ ಮಾಡಿಕೊಂಡು. ಸೊ ಮುಂದೆ ಯಾವುದೇ ರೀತಿ ನಮ್ಮ ಚಾನಲಿನ ಮುಂದೆ ಏನು ನಡೀಸ್ ನಡೆಸ್ಬೋದು, ನಾನು ನಡೆಸ್ತೀನ, ಅದೊಂದು ಅಪ್ಡೇಟ್ಸ್ ಇನ್ನೊಂದು ವಿಡಿಯೋ ಮಾಡ್ತೀನಿ, ಏನಂತ ಮಾಡ್ತೀನಿ ಅನ್ನೋದಕ್ಕೆಲ್ಲ ಮುಂದೆ ಒಂದು ಅಪ್ಡೇಟ್ ಕೊಡ್ತೀನಿ ನಿಮಗೆ. ಅದಾದಮೇಲೆ ನೀವು ಇಷ್ಟು ವರ್ಷ ಆರು ಏಳು ವರ್ಷದಿಂದ ನಮ್ಮ ಚಾನಲ್ ಮೇಲೆ ಒಂದು ಲಕ್ಷ ಹದಿನೆಂಟು ಸಾವಿರ ಚಂದಾದಾರರಾಗಬೇಕಂದ್ರೆ ನಾನು ನಮ್ಮ ತಂದೆ ತುಂಬ ಕಷ್ಟಪಟ್ಟಿದ್ದೀವಿ. ನೀವು ಸದಾಕಾಲ ನಮ್ಮ ಚಾನಲಲ್ಲಿ ಯಾವತ್ತಿಗೂ ಜೊತೆಗಿದ್ದೀರಾ, ನಮ್ಮನ್ನು ಬೆಂಬಲಿಸ್ತಾನೇ ಇದ್ದೀರಾ. ನಮ್ಮ ಪ್ರೀತಿ ಅಭಿಮಾನ ಏನೇ ಆಗಿರ್ಬೋದು ನಿಮ್ಮಲ್ಲಿ ತುಂಬ, ನಮ್ಮ ತಂದೆ ಇದ್ದಾಗಲೇ ನನಗೆ ತುಂಬ ನೋಡಿದ್ದೀನಿ. ಸುಮಾರು ಜನ ಕಾಲ್ ಮಾಡೋರು, ಹೇಗಿದ್ದೀರಾ ಸರ್ ಅಂತ ವಿಚಾರಿಸೋದು. ಇದೇ ಥರ ನನಗೆ ಮುಂದೆ ನಾನೇನು ಮಾಡ್ತೀನೋ ಚಾನಲ್ಗಾಗಲಿ, ಮುಂದೊಂದು ಏನೇನು ನನ್ನ ಚಾನಲ್ ಕಡೆಗೆ ಏನು, ಯಾಕಂದರೆ ನಮ್ಮ ತಂದೆದು ನಾನು ಮುಂದುವರ್ಸೋಕ್ಕೆ ತುಂಬ ಕಷ್ಟಕರ ಆಗುತ್ತೆ. ಯಾಕಂದರೆ ಅವ್ರಿಗಾಗಿದ್ದ ಒಂದು ಎಕ್ಸ್ಪೀರಿಯನ್ಸು, ಅನುಭವ ಇದೆಯಲ್ಲ, ನನಗೆ ವಯಸ್ಸು ಕೂಡ ಅಷ್ಟಾಗಿಲ್ಲ, ಅಷ್ಟೊಂದು ಅನುಭವ ಇದೆ ನಮ್ಮ ತಂದೆಗೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಕ್ಕೇ ಒಂದು ದೊಡ್ಡ ವಿಡಿಯೋ ಮಾಡಬೇಕು. ಅವರ ಜೀವಶೈಲಿ, ಅವರ ನಡವಳಿಕೆ ಹೇಗಿತ್ತು, ಅವರ ಒಂದು ಕೆಲಸದ ರೀತಿ ಹೇಗಿತ್ತು, ಅವ್ರ ಕಾರ್ಯಚಟುವಟಿಕೆಗಳು ಹೇಗಿತ್ತು ಅನ್ನೋದನ್ನೆಲ್ಲ ನಾನೊಂದು ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಈ ವಿಷಯ ಮುಟ್ಟಿಸ್ತಾ ಇದ್ದೀನಿ ನಿಮಗೆ. ತುಂಬ ನನಗೂ ದುಃಖ ಆಗುತ್ತೆ ಮುಂದೆ ಬಂದು ಈ ಥರ ಹೇಳ್ಕೊಳ್ಳೋಕೆ ಅಂದರೆ, ಯಾಕಂದರೆ ದಿಢೀರಂತ ನಡೆದೋಗಿದ್ದಿದ್ದು. ಅದೇ ವಿಧಿ ಹೆಂಗೆ ಏನು ಅಂತ ನನಗಂತೂ ತೀರಾ ದಿಕ್ಕು ತೋಚಲ್ಲ ಏನಾರ ಹೇಳೋಕ್ಕೆ ಈ ಸಂದರ್ಭದಲ್ಲಿ. ಮುಂದೆ ನಮ್ಮ ಚಾನಲಿಂದ ಏನೇ ಒಂದು ನಾವೇನೇ ವಿಡಿಯೋ ಮಾಡ್ಬೋದು, ನಮ್ಮದೇನೇ ಶೈಲಿ ಏನಾರ ಬದಲಾಗ್ಬೋದು, ಏನಾರ ಪ್ರಯತ್ನ ಹೊಸ ಪ್ರಯತ್ನಗಳನ್ನ ನಾನು ಮಾಡ್ಬೋದು. ಸದಾಕಾಲ ನಮ್ಮ ತಂದೆ ಜೊತೆ ಹೇಗೆ ನೀವು ಪ್ರೀತಿ ವಿಶ್ವಾಸ ತೋರಿಸಿದ್ದೀರೋ, ನಿಮ್ಮ ಅಭಿಮಾನತನ, ದಯವಿಟ್ಟು ನನ್ನ ಮೇಲೂ ಅದೇ ಸಹ ಅದೇ ಥರ ಇರಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ವೀಕ್ಷಕರೇ. ಈ ವಿಷಯನ ಹೇಳಿ ತುಂಬ ಕಷ್ಟ ಆಗುತ್ತೆ, ಆದ್ರೂ ಮುಂದಕ್ಕೆ ಹೋಗೋಣ ಅಂಥೇಳಿ ನನ್ನೊಂದೆರಡು ಮಾತಲ್ಲಿ ಏನಾರ ತಪ್ಪಿದರೆ ಕ್ಷಮೆ ಇರಲಿ ಅಂತ ಕೇಳಿಕೊಂಡು ಈ ವಿಡಿಯೋ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ.
ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ.